Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ರಾಗಿ ಮುದ್ದೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪಾತ್ರೆ ತೊಗೊಂಡು 1.5 ಕಪ್ಪಷ್ಟು ನೀರು ಹಾಕ್ಕೋಬೇಕು. ನಂತರ ಒಂದು ಸ್ಪೂನಷ್ಟು ರಾಗಿ ಹಿಟ್ಟು, ಅದು ಕುದೀಲಿಕ್ಕೆ ಬಿಡಬೇಕು. ಕುದಿದ ನಂತರ 1 ಕಪ್ಪಷ್ಟು ರಾಗಿ ಹಾಕಬೇಕು. ನಂತರ ಇದನ್ನು ಈ ರೀತಿ ಆಡಿಸ್ಬೇಕು. ಗಂಟು ಬರಬಾರ್ದು ಅಂದರೆ ಸಾಲ್ಟ್ ಹಾಕ್ಕೊಳ್ಳಿ. ಸಾಲ್ಟ್ ಹಾಕ್ಕೊಂಡು ತಿರ್ಕೊಂಬಿಟ್ರೆ ಗಂಟು ಬರಲ್ಲ ಅದು. ಈ ರೀತಿ ತಿರುಗಿ ನಂತರ ಸ್ವಲ್ಪ ಬೇಯಲಿಕ್ಕೆ ಬಿಡಬೇಕು ಅದು. ನೋಡಿ, ಅದು ಬೆಂದಿದೆಯೇ ಇಲ್ವೋ ಅಂತ ಈ ರೀತಿ ಕೈ ಒಡ್ಡು ನೋಡಿದರೆ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ಬೆಂದಿದೆಯಾ ಇಲ್ವಾ ಅಂತ. ಇದು ಬೆಂದಿದೆ. ಈ ರೀತಿ ತಿರುಗ್ತಾ ಬರಬೇಕು. ನೇಯಸ್ ಬರೋವರೆಗೆ ತಿರುಗ್ತಿರ್ಬೇಕು. ಗಂಟೆಲ್ಲ ನೋಡಿಕೊಂಡು ನೇಯಸ್ ಬರೋವರೆಗೆ ತಿರುಗ್ತಾ ಇರಬೇಕು. ನೋಡಿ, ಕೋಲು ಇಲ್ದಲೇ ತಿರುಗ್ತಾ ಇರೋದು ಇದು. ಆದ್ರೂ ಎಷ್ಟು ಸಾಫ್ಟಾಗಿ ಬರುತ್ತೆ ನೋಡಿ. ಇದು ತಿರುಗಿ ಆಯಿತು. ಇವಾಗ ಒಂದು ಮಣೆ ತಗೊಂಡು ಒಂದು ಕಡೆ ಇದನ್ನು ಕಟ್ಕೋಬೇಕು. ನೋಡಿ, ಈ ರೀತಿ ಹೊರಳಿಸ್ಕೊಂಡು ಸಾಫ್ಟಾಗಿ ಬರುತ್ತೆ, ಕಟ್ಕೋಬೇಕು. ನೋಡಿ, ಈ ರೀತಿ ಉರುಳಿಸ್ತಾ ಇದ್ದರೆ ಎಷ್ಟು ಸಾಫ್ಟಾಗಿ ಬರುತ್ತೆ ಗೊತ್ತಾ, ಮೃದುವಾಗಿ. ನೋಡಿ, ಎಷ್ಟು ಸಾಫ್ಟಾಗಿ ತೆಳುವಾಗಿ ಬಂದಿದೆ. ಫೈನಲಾಗಿ ಈ ರೀತಿ ಬಂದಿದೆ ಮುದ್ದೆ. ಪ್ಲೀಸ್ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.